ಹೈಕಮಾಂಡ್ ನಿರ್ಧಾರಕ್ಕೆ ನಾನು ಸಿದ್ಧನಿದ್ದೇನೆ ಕಾಂಗ್ರೆಸ್ ಪಕ್ಷ ನಿರ್ಧಾರ ಏನು ಹೈಕಮಾಂಡ್ ಏನು ನಿರ್ಧಾರ ತೋರ್ತದ ನಾವು ಬದ್ಧರಿದ್ದೇವೆ ಎಂ ವೈ ಪಾಟೀಲ್ ಶಾಸಕರು ಅಫ್ಜಲ್ಪುರ ವಿಧಾನಸಭಾ ಕ್ಷೇತ್ರ ಕಲಬುರ್ಗಿ ಜಿಲ್ಲೆ ಸಿದ್ದರಾಮಯ್ಯವರ ಮೇಲೆ ಅಪಾದನೆ ಇದೆ ಇದನ್ನು ನಾವು ಅಷ್ಟೇ ಖಂಡಿಸ್ತೇವೆ ಅಲ್ಲ ಯಾವುದೇ ಕ್ಷುಲ್ಲಕ್ಕೆ ಕಾರಣಕ್ಕಾಗಿ ಆಡಳಿತ ಅಸ್ಥಿರಗೊಳಿಸಬಾರ್ದು ನಮಗೆಲ್ಲ ಗೊತ್ತಿದ್ದಂಗೆ ಹಗರಣ ಏನು ಇತ್ತೀಚೆಗೆ ಆಗಿದ್ದು ಅಲ್ಲ ಏನೋ ಹಳೆಯ ಕತೆ ಈ ಬಿ ಜೆ ಪಿಯವರು ಕೇಂದ್ರದಲ್ಲಿ ಆಡಳಿತ ವೈಫಲ್ಯದಿಂದ ಅವರ ಸರ್ಕಾರದ ಮೇಲೆ ಪರಿಣಾಮ ಬೀರೋದ್ರಿಂದ ಬೇರೆ ಒಕ್ಕೂಟ ವ್ಯವಸ್ಥೆಗೆ ಧಕ್ಕೆ ತರೋ ಸಲುವಾಗಿ ವಿರೋಧ ಪಕ್ಷ ಎಲ್ಲೆಲ್ಲಿ ಆಡಳಿತದೋ ಅವರಿಗೆ ಅವರನ್ನು ಬಸ್ನಲ್ಲಿ ಡಬಕು ಅನ್ನೋ ದೃಷ್ಟಿಯಿಂದ ಈ ಕೆಲಸ ನಡೀತಾ ಇದೆ ಪ್ರಜಾಪ್ರಭುತ್ವಕ್ಕೆ ಇದು ಒಳ್ಳೆಯ ಸಂದೇಶ ಅಲ್ಲ ಚುನಾಯಿತ ಸರ್ಕಾರದ ಚುನಾಯಿತ ಸರ್ಕಾರಕ್ಕೆ ಅವಕಾಶ ಕೊಡಬೇಕು ಮತ್ತು ಅಂಥದ್ದು ಏನು ಇದು ಈಗ ಆಗಿದ್ದು ಅಷ್ಟೇ ಅಲ್ಲ ಮತ್ತು ಮುಖ್ಯಮಂತ್ರಿ ಯಾವುದೂ ರೀತಿಯಿಂದ ಅದರಲ್ಲಿ ಆಗಿಲ್ಲ ಅಲ್ಲದೆ ಸುದೀರ್ಘವಾದ ಏನು ಆಡಳಿತ ಆಡಳಿತವ್ರದಿದೆ ಶಾಸಕರಾಗಿ ಎರಡು ಸಲ ಮುಖ್ಯಮಂತ್ರಿಯಾಗಿ ಕೆಲಸ ನಿರ್ವಹಿಸಿದ್ದಾರೆ ಜನರು ಕೂಡ ಅವರಿಗೆ ಅಪಾರ ಅವರ ಮೇಲೆ ಅಪಾರ ಪ್ರೀತಿ ಮತ್ತು ವಿಶ್ವಾಸಗಳವರಾಗಿದ್ದಾರೆ ಅದಕ್ಕಾಗಿ ಈ ಈ ಸಮಯದಲ್ಲಿ ಏನೋ ಕೊರೋನಾ ಬಂದ ನಂತರ ಭಾಳಷ್ಟು ದೇಶಕ್ಕಾಗಲಿ ರಾಜ್ಯಕ್ಕಾಗಲಿ ಅಭಿವೃದ್ಧಿ ಕುಂಟೆ ಈ ಬಿ ಜೆ ಪಿಯವರು ತಮ್ಮ ಆಡಳಿತ ವೈಫಲ್ಯ ವಿಚಾರವಾಗಿ ಈ ಬೇರೆಯವರ ಆಡಳಿತವನ್ನು ಇವತ್ತು ತೆಗೆದುಹಾಕ್ಲಿಕ್ಕೆ ಹುನ್ನಾರು ಇದ್ದಾರೆ ಅದನ್ನು ನಾವು ಖಂಡಿಸ್ತಾ ಇದ್ದೇವೆ ಯಡಿಯೂರಪ್ಪ ಅವರ ಪ್ರಶ್ನೆ ಬೇರೆ ಇವ್ರದ್ದು ಬೇರೆ ಯಡಿಯೂರಪ್ಪನವರು ಡೈರೆಕ್ಟಾಗಿ ಅದರಲ್ಲಿ ಇದ್ದರು ಯಾಕಂದರೆ ಚೆಕ್ ಮುಖಾಂತರ ಹಣ ಪಡೆದಿದ್ದು ನೀವೆಲ್ಲ ನಾವು ನೋಡಿದ್ದೇವೆ ಇಲ್ಲಿ ಏನೂ ಇವರ ಪಾತ್ರ ಇಲ್ಲ ಅಂದಮೇಲೆ ರಾಜೀನಾಮೆ ಕೊಟ್ಟು ಓಡಿ ಹೋಗದ ಅದೇನು ಎದುರಿಸ್ತೀವಿ ಸಾಬೀತು ಆದರೆ ಕಾನೂನು ತನ್ನಷ್ಟಕ್ಕೆ ತಾನೇ ಅದನ್ನು ಇದು ಮಾಡಿ ಅವ್ರಿಗೆ ವಯಸ್ಸಷ್ಟು ವಯಸ್ಸಿನ ಪರಿಣಾಮದಿಂದಾಗಿ ಅವರು ಹೇಳ್ತಾ ಇದ್ದಾರೆ ಮನಸ್ಥಿತಿ ಸರಿ ಇಲ್ಲ ಅದಕ್ಕೆ ಹೇಳ್ತಾ ಇದ್ದಾರೆ ಅಲ್ಲ ಸ ಕಾಂಗ್ರೆಸ್ ಪಕ್ಷ ನಿರ್ಧಾರ ಏನು ಹೈಕಮಾಂಡ್ ಏನು ನಿರ್ಧಾರ ತೋತದ ನಾವು ಬದ್ಧರಿದ್ದೇವೆ ಮತ್ತು ನಮ್ಮ ಪಕ್ಷದಲ್ಲಿ ಅನೇಕರು ಯೋಗ್ಯರು ಇದ್ದಾರೆ ಶಿವಕುಮಾರ್ ಅವರು ಆಗ್ತಾರಂದ್ರೆ ನಮ್ಮದೇನು ಅಭ್ಯಂತರ ಇಲ್ಲ ಆದರೆ ಈ ಸಮಯಕ್ಕೆ ಏನು ಸಿದ್ದರಾಮಯ್ಯವ್ರ ಮೇಲೆ ಆಪಾದನೆ ಇದ್ದಾರೆ ಇದನ್ನು ನಾವು ಅಷ್ಟೇ ಖಂಡಿಸ್ತೀವಿ ಆ ಮಂತ್ರಿ ಕಾಂಗ್ರೆಸ್ನವರೇ ಆಗೋರಲ್ಲ ಯಾರಾದರೂ ಮುಖ್ಯಮಂತ್ರಿ ಆಗಬೇಕಾದ್ರೆ ಕಾಂಗ್ರೆಸ್ನವರೇ ಆಗೋರು ಅದಕ್ಕೆ ಪಾರ್ಟಿ ನಿರ್ಣಯ ತೋತದ ಆ ನಿರ್ಣಯ ಮೇಲೆ ಹೋಗ್ತದೆ ನಮ್ಮಲ್ಲಿ ಕೇ ಕೇಂದ್ರದ ಮೇಲೆ ಹೆಚ್ಚಿಗೆ ಭಾರ ಇದೆ ಅದಕ್ಕೆ ಅವರು ಮನವೊಲಿಸಿ ಯಾವಾಗಲೂ ಬಂದ ರೀತಿಯಲ್ಲಿ ಶಾಸಕರನ್ನು ಅವರಿಗೆ ಕಾನ್ಫಿಡೆನ್ಸ್ ತಗೊಂಡು ಮುಖ್ಯಮಂತ್ರಿಯನ್ನಾಗಿ ಮಾಡೋದು ರೂಢಿ ಇದೆ ಅದೇ ಪ್ರಕಾರ ನಡೀತಾ ನ್ಯಾಯಾಲಯ ಗೌರವ ಯಾವ ದೃಷ್ಟಿಯಿಂದ ಹೇಳ್ತಾರೆ ಇದು ನ್ಯಾಯ ನ್ಯಾಯಾಲಯಕ್ಕೆ ಇದು ಮಾಡಿದ್ರೆ ಅವ್ರಿಗೆ ಇದು ಆಗಿ ಅದು ಕಂಟೆಂಪ್ಟ್ ಆಗ್ತದೆ ಅನೇಕ ಕಾನೂನು ರೀತಿಯಿಂದ ಕ್ರಮ ಅವ್ರ ಹತ್ರ ಇದೆ ಇದೆಯಲ್ಲ ನ್ಯಾಯ ನ್ಯಾಯಾಂಗದಲ್ಲಿ ಇದೆ ಅದನ್ನು ಬಳಸ್ಬೋದಲ್ಲ ಅವರು ಅಲ್ಲ ಯಾವುದೇ ಚುಲ್ಲಕ್ಕೆ ಕಾರಣಕ್ಕಾಗಿ ಆಡಳಿತ ಅಸ್ಥಿರಗೊಳಿಸಬಾರ್ದು ಅನ್ನೋದು ನಮ್ಮದು ಇದು ಅಂಥದ್ದು ಏನಾದರೂ ದೊಡ್ಡ ಪ್ರಮಾಣದಲ್ಲಿ ಏನಾದರೂ ರಾಜ್ಯಕ್ಕೆ ಹಾನಿ ಆಗ್ತಿತ್ತು ಅಂತಂದ್ರೆ ಇವರು ಹೋರಾಟ ಮಾಡಲಿಕ್ಕೆ ಬದಲಾವಣೆಗೆ ಬೇಡಿಕೆ ಇಡಲಿ ಇದರಲ್ಲಿ ಏನೂ ಇಲ್ಲ ಮೇಲ್ನೋಟಕ್ಕೆ ಏನೂ ಇಲ್ಲೇ ಇಲ್ಲ ಅಂದಮೇಲೆ 예, h ya, que ido a g u a r